ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಧರ್ಮಪತ್ನಿ ಪಾರ್ವತಿಯವರ ಕಾನೂನಾತ್ಮಕವಾಗಿ ಆಗಿರುವ ಪರ್ಯಾಯದ ಸೈಟುಗಳನ್ನು ಯಾರು ಕಾನೂನನ್ನು ಉಲ್ಲಂಘಿಸಿ ಐವತ್ತು ಬೈ ಐವತ್ತು ನಿವೇಶನ ಹಂಚಿಕೆ ಮಾಡಿದವರ ವಿರುದ್ಧ ಕ್ರಮ ಕೈಗೊಳ್ಳಲು ಅಧಿಕಾರಿಗಳ ತಂಡ ರಚಿಸಿ ತನಿಖೆ ಆರಂಭಿಸಲಾಗಿದ್ದು, ತನಿಖೆ ನಡೆಸಿ ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ಳಲಾಗುವುದು ಎಂದು ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಎಚ್ಸಿ ಮಹದೇವಪ್ಪ ತಿಳಿಸಿದರು. ನಗರದ ಜಲದರ್ಶಿನಿ ಪ್ರಗತಿ ಪರಿಶೀಲನಾ ಸಭೆಯ ನಂತರ ಸುದ್ದಿಗೋಷ್ಠಿ ನಡೆಸಿ ಮೂಡಾದಲ್ಲಿನ ಹಗರಣ ಕುರಿತು ಮಾತನಾಡಿದ ಅವರು, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಧರ್ಮಪತ್ನಿ ಪಾರ್ವತಮ್ಮ ಅವರು ಜಮೀನು ಕಳೆದುಕೊಂಡರು. ಮೂಡಾದವರು ಅವರ ಗಮನಕ್ಕೆ ತರದೆ ಕಾನೂನು ಬಾಹಿರವಾಗಿ ಸೈಟುಗಳನ್ನು ಹಂಚಿದ್ದಾರೆ. ನಂತರದಲ್ಲಿ ಮೂಡಾ ಗಮನಕ್ಕೆ ತಂದಾಗ ಕ್ಷಮೆ ಕೇಳಿ ಪರ್ಯಾಯವಾಗಿ ಜಮೀನು ನೀಡುವುದಾಗಿ ಒಪ್ಪಿದ್ದಾರೆ. ಪಾರ್ವತಮ್ಮನವರು ವಿಜಯನಗರ ಅಥವಾ ಇಂತಹದ್ದೇ ಸ್ಥಳದಲ್ಲಿ ನೀಡಿ ಎಂದು ಕೇಳಿಲ್ಲ. ಲಭ್ಯವಿರುವ ಕಡೆ ಸೈಟ್ ಕೊಟ್ಟಿದ್ದಾರೆ. ಇದು ಕಾನೂನಾತ್ಮಕವಾದ ವಿಷಯವಾಗಿದೆ ಎಂದರು.
ಒಂದು, ಶ್ರೀಮತಿ ಪಾರ್ವತಿಯವರು, ನಮ್ಮ ಮುಖ್ಯಮಂತ್ರಿಗಳ ಶ್ರೀಮತಿಯವರು ಅವರ ಜಮೀನನ್ನ ಕಳ್ಕೊಂಡ್ರು. ಇವರು ಮೂಡಾದವರು ಗಮನಕ್ಕೆ ತರದೆ ಇಲ್ಲೀಗಲ್ ಆಗಿ ಅಕ್ವೈರ್ ಮಾಡಿ ಸೈಟ್ ಹಂಚಿಬಿಟ್ರು. ಅವರು ಮೂಡಕ್ಕೆ ತಂದ ಮೇಲೆ ಅವರು ಕ್ಷಮೆ ಕೇಳಿದ ತಪ್ಪಾಗಿದೆ ಅಂತ, ಪರ್ಯಾಯವಾಗಿ ನಿಮಗೆ ಕೊಡ್ತೀವಿ ಅಂತ ಅವರೇ ರೆಸಲ್ಯೂಷನ್ ಮಾಡಿ ಒಪ್ಪಿದ್ದಾರೆ. ಅವರು ವಿಜಯನಗರದಲ್ಲಿ ಕೊಡಿ, ಇಂಥ ಜಾಗದಲ್ಲಿ ಕೊಡಿ ಅಂತ ಅವ್ರೇನು ಕೇಳಿಲ್ಲ, ಕೊಟ್ಟಿಲ್ಲ.
ಎಲ್ಲಿ ಲಭ್ಯ ಇತ್ತು ಅಲ್ಲಿ ಕೊಟ್ಟ.
ಕೊಡಬೇಕು ಪರ್ಯಾಯ ಅಂತ ಪ್ರಾವಿಷನ್ ಇದೆ. ಲಭ್ಯ ಅಲ್ಲಿ ಇಲ್ದರೆ ಎಲ್ಲಿದೆ ಅಲ್ಲಿ ಕೊಟ್ಟಿದ್ದಾರೆ. ಆ ಇದಕ್ಕೆ ಇದು ಹಂಡ್ರೆಡ್ ಪರ್ಸೆಂಟು ಕಾನೂನು ಕಾನೂನಾತ್ಮಕವಾದಂಥ ವಿಷಯ. ನೀವು ಹೇಳ್ದಂಗೆ ಈ ಕೇಸನ್ನು ಕಾನೂನಾತ್ಮಕ ವಿಷಯ
ಪ್ರಾಧಿಕಾರದ ತಪ್ಪಾಗಿರುವುದರಿಂದ ಅದೊಂಚೂರು ಓದಿ.
ಅದು
ಡಾಕ್ಟರ್ ಕೇಳ್ತಿರೋದು ನಾವು ಅದೊಂದು ಇಶ್ಯೂ ಇಟ್ಕೊ.
ಅದೇ ನನಗೆ ಅರ್ಥ ಅದಕ್ಕೆ ಬರ್ತಾ ಇದ್ದಾರೆ.
ಹಾಂ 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 ಹಾಂ
ಅಲ್ಲಿಗೆ ಬರ್ತದೆ.
ಸದರಿ ಪ್ರಕಾರ ಭೂ ಸ್ವಾಧೀನ ಪ್ರಕ್ರಿಯೆಯಿಂದ ಮೇಲ್ಕಂಡ ಜಮೀನನ್ನು ಕೈಬಿಡಲಾಗಿದ್ದರೂ ಪ್ರಾಧಿಕಾರದ ವತಿಯಿಂದ ಅಭಿವೃದ್ಧಿಪಡಿಸಿ ಉಪಯೋಗಿಸಿಕೊಂಡು ಪ್ರಾಧಿಕಾರ ತಪ್ಪಾಗಿರುವುದರಿಂದ ಕೆಸಲೆ ಗ್ರಾಮದ ಸರ್ವೆ ನಾನ್ನೂರ ಅರವತ್ನಾಲ್ಕರ ಮೂರು ಎಕರೆ ಜಮೀನನ್ನು ಪ್ರಾಧಿಕಾರವು ಉಪಯೋಗಿಸಿ ಅಭಿವೃದ್ಧಿಪಡಿಸಿ ನಿವೇಶನ, ಉದ್ಯಾನವನ, ರಸ್ತೆಗಳನ್ನು ಸಾರ್ವಜನಿಕ ಉಪಯೋಗಕ್ಕೆ ನೀಡಿರುವುದರಿಂದ ಪ್ರಾಧಿಕಾರದ ಸ್ವಾಧೀನದಲ್ಲಿದ್ದು ಅಭಿವೃದ್ಧಿಪಡಿಸದೆ ಇರುವ ಜಮೀನನ್ನು ಅರ್ಜಿದಾರರಿಗೆ ಬದಲಿಯಾಗಿ ನೀಡುವುದು ಎಂದು ತೀರ್ಮಾನಿಸಲಾಗಿದೆ.
ತಪ್ಪಾಗಿರುವುದರಿಂದ
ನಮಗೂ ಮಾಡ್ರಪ್ಪ,
ಮೂಡ ತಗೊಂಡ ತೀರ್ಮಾನ.
ಇದು ಅವ್ರ ತಪ್ಪು, ತಪ್ಪು ಒಪ್ಪಿದ್ದಾರೆ, ಪರ್ಯಾಯ ಕೊಡ್ತೀನಿ ಅಂತ ತೀರ್ಮಾನ ಮಾಡಿದ್ದಾರೆ.
ಯಾವತ್ತು ಮಾಡಲ್ಲ ಅಂತ ಎಲ್ಲ ಸಹಾಯ ಮಾಡು.
ಅವ್ರಿಗೆ ಕ ಅವ್ರು ಕಳ್ಕೊಂಡ್ರೆ ಜಮೀನಿಗೆ ಪರ್ಯಾಯ ಕೊಟ್ಟಿದ್ದಾರೆ. ಅವರು ಎಲ್ಲೂ ನನಗೆ ಇಂಥ ಕೊಡಿ ಅಂತ ಹೇಳಿಲ್ಲ.
ಡಾಕ್ಟರ್ ಅದು ಬಿಡಿ
ಇದು ಕಾನೂನಾತ್ಮಕ ಇದನ್ನೋದು ಅಷ್ಟೇ ನಿಮ್ಗೆ ಹೇಳೋದು.
ಡಾಕ್ಟರ್.
ಎರಡನೇ ಎರಡನೇ ಪಾರ್ಟ್.
ಆಗಿರ್ತಕ್ಕ ಪಾರ್ವತಿಯವರ ಪರ್ಯಾಯ ಸೈಟ್ಗಳನ್ನ ಯಾರ್ಯಾರು ಕಾನೂನನ್ನು ಉಲ್ಲಂಘಿಸಿ ಫಿಫ್ಟಿ ಫಿಫ್ಟಿ ಇದ್ರಲ್ಲಿ ಮಾಡ್ಕೊಂಡಿದ್ದಾರೆ, ಅವರನ್ನು ಉಳಿಸ್ಕೊಳ್ಳದ ರೀತಿಯಲ್ಲಿ ಕ್ರಮ ಆಗಬೇಕು ಅಂತಾನೆ ಈ ಒಂದು ಸ- ಅಧಿಕಾರಿಗಳ ಒಂದು ತಂಡನ ಕಳಿಸಿ ಎನ್ಕ್ವೈರಿ ಮಾಡ್ತಾ ಇದ್ದೀವಿ. ಎನ್ಕ್ವೈರಿ ಯಾರ್ಯಾರು ತಪ್ಪಿಸಿದ್ದಾರೆ, ಯಾರ್ಯಾರು ಮಾತಾಡ್ತಿದ್ದಾರೆ, ಬೇರೆ ಪಾರ್ಟಿಯವರು ಎಲ್ಲ ಹತ್ತು ಹೆಸರು ಹೇಳಬಲ್ಲೆ ನಾನು. ಆದ್ರೆ ತನಿಖೆಯಿಂದ ಅದು ಬರಲಿ. ಆ ತನಿಖೆ ಸತ್ಯಾಸತ್ಯಗಳ ಮೇಲೆ ಯಾರನ್ನು ಬಿಡದೆ ಕ್ರಮ ತಗೋತೀವಿ.
ಅದೇ ಆಗ್ಬೇಕಾಗಿರುವಂತ that's not point.
ಸರ್, ಇಲ್ಲಿರ್ತಕ್ಕಂಥ ಪ್ರಶ್ನೆ ಅದೇನೆ ಸರ್.
ಎಲ್ಲರೂ ಹಿಡಿಬೇಕು.
ಏ ಬಿಡಪ್ಪ.
ಮಾದೇವಪ್ಪ ಸರ್, ಇಲ್ಲಿರೋದು ಅದೇನೆ.
ಇನ್ ಇನ್ ಬಿಟ್ವೀನು.
ವಾಲ್ಮೀಕಿ ನಿಗಮದಲ್ಲಿ ನೂರ ಎಂಬತ್ತೇಳು ಕೋಟಿ ಹಗರಣ ಆಗಿದೆ ಅನ್ನೋದೇ ಕೂಡ ಸಿಬಿಐ ತನಿಖೆ ಮಾಡುವಾಗ ಇಲ್ಲಿ ಸಾವಿರಾರು ಕೋಟಿ ಹಗರಣ ಆಗಿದೆ ಅನ್ನೋ ಒಂದು ಆರೋಪಗಳು ಕೇಳಿ ಬರ್ತಾ ಇದೆ. ಯಾಕೆ ಇದನ್ನ ಸಿಬಿಐಗೆ ವಹಿಸ್ತಾ ಇಲ್ಲ ಅಂತ ಹೇಳಿ.
ಈಗ ಕೇಳಿಪ್ಪ, ಎಲ್ಲ ಎಲ್ಲ ಏನಾದ್ರೂ ಇಲ್ಲಿ ಇಲ್ಲಿ ಹೋಯ್ತು, ಸಿ ಬಿ ಹಾಕಿ, ಅಲ್ಲೊಂದು ಕೋತಿ ನುಗ್ತು, ಸಿ ಬಿ ಹಾಕಿ. ಎಷ್ಟು ಹಾಕಿದ್ರಪ್ಪ ಹಿಂದೆ? ಏನೇನು ಹಾಕಿದ್ರಿ? ಏನು ಅಷ್ಟು ಪ್ರೀತಿ ಬಂದ್ಬಿಡ್ತು ನಿಮ್ಗೆ ಸಿ ಬಿ ಐ ಮೇಲೆ ಏಕಾಏಕಿ? Is our police not efficient ಏನಾ? ಈ ಕೇಸ್ಗಳು ನಡೀತಾ ಇನ್ವೆಸ್ಟಿಗೇಟ್ ಮಾಡ್ತಾ ಇಲ್ವಾ ಅವರು?
ಆದ್ರೆ ನಿಮ್ ಲೀಡರ್ಶಿಪ್
ಸರ್.
ಸಾವಿರಾರು ಕೋಟಿ ಹಗರಣ ಒಂದು ಇಡೀ ಹಗರಣ ಅಂತ ಕೇಸ್ ಆಗುತ್ತೆ ಸರ್?
ಈವನ್ ಬಿಫೋರ್ ಸಾವಿರಾರು ಕೋಟಿ ಅಂತ ನೀವ್ ಹೇಳ್ತಾ ಇದ್ರಿ. ಎಂಕ್ವೈರಿ ರಿಪೋರ್ಟ್ ಬಂದಿಲ್ಲ.
ಆರೋಪ ಮಾಡ್ತಾ ಇರೋರು ಸರ್, ನಾವು ಆರೋಪ ಮಾಡ್ತಾ
Let the enquiry report come out.
Sir sir
ಐದು ಸಾವಿರ
ನಾವ್ ಹೇಳ್ತಾ ಇಲ್ಲ ಯಾವ್ದನ್ನು.
sir sir sir
Enquiry enquiry ಬರಲಿ.
ಕೆಲವೊಂದು ತೋರಿಸ್ತಾ ಇದೀವಿ ನಾವು
sir
ಅಲ್ಲ, ಸೈಟ್ ಎಂಜ ಎಷ್ಟು ಹಂಚಿದೆ ಸರ್?
ಅಷ್ಟೇ,
ಐದು ಸಾವಿರ ಕೋಟಿ
ಬದಲಿ ನಿವಾಸನ ಎಷ್ಟು ಹಂಚಿದೆ ಸರ್?
ಯಾವ್ದನ್ನು ಹೇಳ್ತಾ ಇಲ್ಲ.
ಜಿಲ್ಲಾಧಿಕಾರಿ ಸಾವಿರ ಕೋಟಿನ ಮೆನ್ಷನ್ ಮಾಡಿದ್ದಾರೆ.
ನಾನೇನ್ ಹೇಳ್ತೀನಿ,
ಮೆನ್ಷನ್ ಮಾಡಿದಾರೆ, ನಾವ್ ಹೇಳ್ತಾ ಇಲ್ಲ ಅದು.
ಜಿಲ್ಲಾಧಿಕಾರಿ ಮೆನ್ಷನ್ ಮಾಡಿಲ್ಲ ಸರ್. ನೀವ್ ಯಾಕೆ ಹೇಳ್ತೀರಾ ತರ?
ನಾನು ನಾನೇನ್ ಹೇಳ್ತೀನಿ.
ಊರಿನಿಂದ.
ಜಿಲ್ಲಾಧಿಕಾರಿ ಅಲ್ಲ, ಯಾರೊಬ್ಬರು ಕೊಟ್ಟಿರೋರು ಕೊಟ್ಟಿರ್ತಾರೆ, ಅದ್ರ ಆಧಾರದ ಮೇಲೆ ಮಾಡೋರು.
ಏ ಯಾವ ಬೇರೆ.